ಸನ್ಮಾನ್ಯ ಶ್ರೀ ಜನಪ್ರಿಯ ಮುಖ್ಯಮಂತ್ರಿಗಳಂತ ಶ್ರೀ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ.
ನಾಳೆ ಶುಕ್ರವಾರದಂದು ಬೆಂಗಳೂರಿನಲ್ಲಿ ಆ, ಶ್ರೀ ನಾಮದೇವ ಭವನ ಉದ್ಘಾಟನೆ ಆಗಲಿದೆ. ಸೊ ಅದ್ರ ಬಗ್ಗೆ ಮಾಹಿತಿಯನ್ನು ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ನಾರಾಯಣರಾವ್ ಕೋಪರ್ಡೆ ಅವರನ್ನು ಮಾತಾಡ್ಸೋಣ. ಸರ್ ನಮಸ್ತೆ. ಸರ್, ನಾಳೆ ಆ, ಉದ್ಘಾಟನೆ ಆಗಲಿದೆ ಆ, ನಾಮದೇವ್ ಮಹಾರಾಜರ ಭವನ ಬೆಂಗಳೂರಲ್ಲಿ.
ಹೌದು,
ಸೊ ಹೇಗೆ ಅನಿಸ್ತಾ ಇದೆ?
ಬಹಳ ಚೆನ್ನಾಗಿರ್ತದೆ. ಬಹಳ ವಿಜೃಂಭಣೆಯಿಂದ ಬಹಳ ದಿನಗಳ ನಮ್ಮ ಒಂದು ಕರ್ನಾಟಕ ರಾಜ್ಯದ ಜನತೆಯ, ನಾಮದೇವ್ ಶಿಂಪಿ ಸಮಾಜದ ಜನತೆಯ ಒಂದು ಕನಸಿತ್ತು. ಆ ಕನಸನ್ನು ನೆರವೇರಿಸುವ ಸಮಸ್ತ ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕಿನ ಜನರು ಹಣದ ಹೊಳೆಯನ್ನು ಹರಿಸಿ ಇವತ್ತು ಪಾಂಡುರಂಗನ ಸ್ಥಾಪನೆ ಮಾಡಲಿಕ್ಕೆ ಅವರೇ ಕಾರಣೀಭೂತರು, ಹಿರಿಯರು ಮತ್ತು ಈ ದೇವರ ಆಶೀರ್ವಾದದಿಂದ ಈ ಒಂದು ಭವ್ಯವಾದ ಭವನ ಮತ್ತು ಈ ಮೂರ್ತಿ ಪ್ರತಿಷ್ಠಾಪನೆಯನ್ನು ನೆರವೇರಿಸಲು ನಮಗೆ ಅನುಕೂಲ ಆಯಿತು.
ಸೊ ನಿನ್ನೆಯಿಂದ ಭಾಳ ವಿಜೃಂಭಣೆಯಿಂದ ಆ, ಕಾರ್ಯಕ್ರಮ ಓಪನ್ ಆಗಿದೆ. ಸೊ ನಿನ್ನೆ ಏನೆಲ್ಲ ಆಯಿತು ಸರ್?
ನಿನ್ನೆ ಬಹು ವಿಜೃಂಭಣೆಯಿಂದ ಬೆಳಿಗ್ಗೆ ನಾವು ಶೋಭಾಯಾತ್ರೆಯನ್ನು ಮಾಡಿದ್ವಿ. ಪಾಂಡುರಂಗ ಮತ್ತು ವಿಠಲ ಪಾಂಡುರಂಗ ಮತ್ತು ರುಕ್ಮಾಯಿಯವರ ಭವ್ಯವಾದ ಮೆರವಣಿಗೆಯನ್ನು ಸಮಸ್ತ ಕರ್ನಾಟಕ ರಾಜ್ಯದ ವಿವಿಧ ತಾಲೂಕಿನಿಂದ ಆಗಮಿಸಿದ ಎಲ್ಲರೂ ಸಹಿತ ಸಮಾಜ ಬಾಂಧವರು ಭಾಗವಹಿಸಿ ಐತಿಹಾಸಿಕ ಒಂದು ಚರಿತ್ರೆಯನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾಮದೇವ್ ಶಿಂಪಿ ಸಮಾಜ ಒಂದು ಅನ್ನೋದನ್ನು ತೋರಿಸ್ಕೊಟ್ರು. ನಿನ್ನೆ ಒಂದು ನಮಗೆ ಸಂತೋಷವಾದಂಥ ದಿನ.
ಸೊ ಇವತ್ತೆಲ್ಲ ಆ, ಹಲವು ವಿಶೇಷವಾದಂಥ ಪೂಜೆಗಳೊಂದಿಗೆ ಆ, ಎಲ್ಲ ಓಪನ್ ಆಯಿತು ಸರ್. ಎಲ್ಲ ಭಾಳ ಚೆನ್ನಾಗಾಯಿತು, ಅದ್ದೂರಿಂದ ಆಯಿತು, ನಾವು ಕೂಡ ನೋಡಿದ್ವಿ. ಸೊ ಭಾಳ ಖುಷಿ ಆಯಿತು. ನಾಳೆ ಸರ್ ಉದ್ಘಾಟನೆ ಆಗುವಂಥ ನಾಮದೇವ್ ಭವನಕ್ಕೆ ಎಲ್ಲೆಲ್ಲಿಂದ ಆ, ಜನ ಎಲ್ಲ ಆಗಮಿಸ್ತಿದ್ದಾರೆ ಸರ್?
ಸರ್ವ ಆ ಊರು ಈ ಊರು ಅಂತ ಕರ್ನಾಟಕದ ಸಮಸ್ತ ಎಲ್ಲ ತಾಲೂಕಿನ ರಾಣೆಬೆನ್ನೂರು, ಧಾರವಾಡ, ಹಾವೇರಿ, ಬ್ಯಾಡಗಿ ಹೇಳ್ತಾ ಹೋದರೆ ಎಲ್ಲ ತಾಲೂಕಿನ ಎಲ್ಲ ರಾಜ್ಯದ ಎರಡುನೂರ ಇಪ್ಪತ್ನಾ ಇಪ್ಪತ್ತೆಂಟು ತಾಲೂಕಿನ ಜನ ಭಾಗವಹಿಸ್ತಾ ಇದ್ದಾರೆ. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನಸಂಖ್ಯೆ ಭಾಗವಹಿಸುವಂಥ ಒಂದು ಸಂದರ್ಭ ನಾಳೆ ಇದೆ.
ಸೊ ನಾಳಿನ ಬಗ್ಗೆ ವಿಶೇಷ ತಯಾರಿ ಹೇಗೆ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ ಸರ್ ನೀವೆಲ್ಲ?
ಬಹಳ ಚೆನ್ನಾಗಿ ನಮ್ಮ ಯುವ ಪಡೆ ಇದೆ. ನಮ್ಮ ಎಲ್ಲ ಕರ್ನಾಟಕ ರಾಜ್ಯದಿಂದ ಬಂದಂಥ ಎಲ್ಲ ಜನತೆ ಎಲ್ಲ ಉತ್ಸುಕತೆಯಿಂದ ಪ್ರತಿಯೊಬ್ಬರು ಪಾಲ್ಗೊಂಡು ನಾ ಏನು ಕೆಲಸ ಮಾಡಲಿ, ನನಗೇನು ಕೆಲಸ ಕೊಡ್ತೀರಿ ಅಂತಂದೇಳಿ ಆ ಉತ್ಸುಕತೆ ಇರೋದ್ರಿಂದ ನಾಳೆಯ ದಿನವನ್ನು ನಾವು ಬಹಳ ವಿಜೃಂಭಣೆಯಿಂದ ಭವನ ಉದ್ಘಾಟನೆ ನೆರವೇರಿಸಲು ನಾವೆಲ್ಲ ಕಂಕಣಬದ್ಧರಾಗಿ ನಿಂತಿದ್ದೀವಿ.
ಸೊ ಏನಪ್ಪ ಅಂದ್ರೆ ನಾಳೆಯಿಂದ ವಿಶೇಷವಾದಂಥ ದಿನಕ್ಕೆ ಹಲವಾರು ಗಣ್ಯ ವ್ಯಕ್ತಿಗಳೆಲ್ಲ ಬರ್ತಾ ಇದೆ ಸರ್. ಯಾವೆಲ್ಲ ಗಣ್ಯ ವ್ಯಕ್ತಿಗಳು ಬರ್ತಾ ಇದೆ ಸರ್ ಇವಾಗ?
ಹಿಂದುಳಿದ ವರ್ಗದ ನೇತಾರರು, ನಮ್ಮ ಸಮಾಜದ ಹರಿಕಾರರಾದಂಥ ಸನ್ಮಾನ್ಯ ಶ್ರೀ ಜನಪ್ರಿಯ ಮುಖ್ಯಮಂತ್ರಿಗಳಂಥ ಶ್ರೀ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಕಾನೂನು ಸಚಿವರಾದಂಥ ಶ್ರೀ ಎಚ್ ಕೆ ಪಾಟೀಲ್ರವರು ಬರ್ತಾ ಇದ್ದಾರೆ. ಈ ಮುಜರಾಯಿ ಇಲಾಖೆಯ ರಾಮಲಿಂಗಾರೆಡ್ಡಿ ಅವರು ಬರ್ತಾ ಇದ್ದಾರೆ. ಸಿ ಸಿ ಪಾಟೀಲ್ರು ಬರ್ತಾ ಇದ್ದಾರೆ. ಹಿಂದುಳಿದ ಸಮಾಜ ಕಲ್ಯಾಣ ಇಲಾಖೆ ಶಿವರಾಜ್ ತಂಗಡಗಿಯವರು ಬರ್ತಾ ಇದ್ದಾರೆ. ಇದೇನು ಸಭಾಭವನಕ್ಕೆ ಅನುದಾನ ನೀಡಿದಂಥ ಜಯ ಜಯ ಜಯಮಾಲ ಚಿತ್ರನಟಿ ಬರ್ತಾ ಇದ್ದಾರೆ, ಸಿ ಸಿ ಪಾಟೀಲ್ ಬರ್ತಾ ಇದ್ದಾರೆ, ನನ್ನ ಆತ್ಮೀಯ ಸ್ನೇಹಿತರಾದಂಥ ಸಾಕಷ್ಟು ಹೆಲ್ಪ್ ಮಾಡಿದಂಥ ಪ್ರಕಾಶ್ ಕೋಳಿವಾಡ ಅವರು ಬರ್ತಾ ಇದ್ದಾರೆ, ಆ, ಹಿಂದುಳಿದ ವರ್ಗದ ನೇತಾರಂಥ ನಾಗರಾಜ್ ಯಾದವ್ ಅವರು ಬರ್ತಾ ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ನಾಳೆ ನಾವು ಬಹ ಬಹಳ ವಿಜೃಂಭಣೆಯಿಂದ ನಮ್ಮ ಸಭಾಭವನವನ್ನು ಉದ್ಘಾಟನೆ ಮಾಡಲು ನಾವು ಬಹಳ ಕಾತರರಾಗಿದ್ದೇವೆ. ನಮ್ಮ ಸಮಾಜವೂ ಬಹಳ ಕಾತರತೆಯಿಂದ ಕಾಯ್ತಾ ಇದೆ.
ಸೊ ಬ ಎಷ್ಟು ದಿನದ ಹಿಂದಿನಿಂದ ಕನಸಿತ್ತು ಸರ್ ಇದು ಭವನ ಉದ್ಘಾಟನೆ ಆಗ್ಬೇಕಂತ ನಿಮಗೆ?
ಇದು ಹಲವಾರು ವರ್ಷಗಳಿಂದ ನಮ್ಮೆಲ್ಲರ ಕನಸಿತ್ತು. ಆ ಕನಸು ಇವತ್ತ ಕೂಡಿ ಬಂದಿದೆ. ಆ ಸಂಭ್ರಮವನ್ನು ನೀವು ಹೊರಗಡೆ ಹೋಗಿ ನೋಡಿದಾಗ ಆ ಸಂಭ್ರಮ ಹೇಗಿದೆ ಅನ್ನೋದನ್ನು ನಿನ್ನೆಯ ನಮ್ಮ ಶೋಭಾಯಾತ್ರೆಯಲ್ಲಿ ಪ್ರತಿಯೊಬ್ಬರ ಕನಸು ನನಸಾಗಿದೆ. ಆ ಕನಸು ನನಸಾದಂಥ ದಿನ ನಾಳೆ ಇರೋದ್ರಿಂದ ನಾವೆಲ್ಲರೂ ಬಹಳ ದಿನಗಳಿಂದ ಅಂದರೆ ನಮ್ಮದು ಕನಸು ನನಸಾಗಿದೆ.
ಓಕೆ ಸರ್, ತಮ್ಮ ಮಾಹಿತಿಗೆ ಆ, ಧನ್ಯವಾದಗಳು.
Thank you.
ಇದಿಷ್ಟು ಈ ಮಾಹಿತಿ. ಆ, ನಾಳೆ ನಡೀತಿರ್ತಕ್ಕಂಥ ಶ್ರೀ ನಾಮದೇವ ಭವನ, ಆ, ತಾವು ಕೂಡ ಕುಟುಂಬ ಸಮೇತವಾಗಿ ಬನ್ನಿ ಅಂತ ಹೇಳ್ತಾ, ಆ, ಇನ್ನಷ್ಟು ಮಾಹಿತಿಗಳನ್ನು ನಮ್ಮ ಯೂಟ್ಯೂಬ್ ಹಾಗೂ ಫೇಸ್ಬುಕ್, ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ತೀವಿ. ಎಲ್ಲ ವೀಡಿಯೋಗಳನ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.